ಆರೋಗ್ಯಕರ ಆಹಾರ ಕುರಿತು ಮಾತನಾಡಿದ್ರು ಮೊದಲನೇ ತಂಡದವರು. ಈಗ ಎರಡನೇ ತಂಡದವರು ಅವರು ತೆಗೆದುಕೊಂಡಂತಹ ನಮ್ಮ ಆರೋಗ್ಯಕರ ಜೀವನ ಶೈಲಿಯಲ್ಲಿ ಅವರು ಆಯ್ಕೆ ಮಾಡಿಕೊಂಡಂತಹ ಊಹಾತ್ಮಕ ಲೋಕಕ್ಕೆ ಅವ್ರು ಎಲ್ಲಿ ಹೋಗ್ಯಾರ ಅನ್ನೋದನ್ನ ಅವ್ರ ಮುಖಾಂತರ ನಾವು ಕೇಳೋಣ. ವೇದಿಕೆಗೆ ನಾವು ಬರಮಾಡಿಕೊಳ್ತಾ ಇದ್ದೇವೆ ಸೌಮ್ಯ ದೋರ್ನಳ್ಳಿ, ಎರಡನೇ ತಂಡದ ನಾಯಕಿ, ತಮ್ಮ ಊಹಾತ್ಮಕ ಲೋಕವನ್ನ ಪರಿಚಯಿಸಲಿದ್ದಾಳೆ. ಅವಳಿಗೊಂದು ಜೋರಾದ ಚಪ್ಪಾಳೆ ಮೂಲಕ ನಾವು ಸ್ವಾಗತ ಮಾಡೋಣ.
ಸಂಭ್ರಮಶನಿವಾರ ವಿಷಯ ಆರೋಗ್ಯಕರ ಜೀವನ ಶೈಲಿ, ತರಗತಿ 8ನೇ ತರಗತಿ. ಇಲ್ಲಿ ಊಹಾಲೋಕಕ್ಕೆ ಹೋಗೋಣ ಬನ್ನಿ. ಊಹಾಲೋಕಕ್ಕೆ ಹೋಗೋಣ ಅಂದರೆ ಕಲ್ಪನೆ ಒಂದು ಲೋಕಕ್ಕೆ ಹೋಗಬೇಕು. ನಾವು ಊಹಾಲೋಕಕ್ಕೆ ಹೋಗೋಣ ಎಂಬ ವಿಷಯದಲ್ಲಿ ನಾವು ಆರೋಗ್ಯಕರ ಶಾಲೆ ಎಂಬ ತಗೊಂಡಿದ್ದೀವಿ ವಿಷಯವನ್ನು. ಆರೋಗ್ಯಕರ ಶಾಲೆ, ನಾವು ಎಲ್ಲರೂ ವಿದ್ಯಾರ್ಥಿಗಳು ಎಲ್ಲರೂ ಸೇರುವುದು, ಯಾವುದೇ ಜಾತಿ ಭೇದ ಭಾವ ಎಲ್ಲ ಮರೆತು ನಾವು ಶಾಲೆಗೆ ಎಲ್ಲರೂ ಒಂದಾಗಿ ಬರ್ತೇವೆ. ನಮ್ಮ ಶಾಲೆ ಒಂದು ಸುಂದರ ವನದಂತೆ ಕಾಣಬೇಕಂದ್ರೆ ನಾವೆಲ್ಲರೂ ಗಿಡಗಳನ್ನು ನೆಡೆಸಬೇಕು, ಹಾಗೆ ನಾವು ಪರಿಸರವನ್ನು ಸ್ವಚ್ಛ ಮಾಡಬೇಕು. ಅದೇ ರೀತಿ ನಮ್ಮ ಸುತ್ತಮುತ್ತಲಿರುವ ಎಲ್ಲ ಜನರಿಗೆ ತಿಳಿಸ್ಬೇಕು, ಯಾವುದೇ ರೀತಿ ಅರಣ್ಯ ನಾಶ ಮಾಡಬಾರ್ದು ಅಂತೆಲ್ಲ ವಿಷಯವನ್ನು ನಾವು ಹೇಳಬೇಕಾಗುತ್ತೆ. ಅದೇ ರೀತಿ ನಮ್ಮ ಶಾಲೆಯಲ್ಲೇ ಗುಮ್ಮಿ ಇದೆ ನೀರು ಕುಡಿಯೋಕ್ಕೆ, ಅದೇ ಅನೇಕ ರೀತಿ ಗಿಡಗಳನ್ನು ಕೂಡ ನಾವು ನೆಟ್ಟಿದ್ದೇವೆ. 1ರಿಂದ 10ನೇ ತರಗತಿಯ ಕೊಠಡಿಗಳನ್ನು ನಾವು ಮಾಡ್ಬೇಕಂತ ತಿಳ್ಕೊತೇವೆ. ಯಾಕೆಂದರೆ ನಮ್ಮ ಶಾಲೆಯಲ್ಲಿ ಬರೀ 1ರಿಂದ 8ನೇ ತರಗತಿ ಕೊಠಡಿಗಳು ಅಷ್ಟೇ ಇದೆ. ಇನ್ನೂ 9 to 10 ಎರಡು ಕೊಠಡಿ ಮಾಡಿದರೆ ನಾವು ಸರ್ಕಾರಿ ಗೌರ್ಮೆಂಟ್ ಸ್ಕೂಲ್ನಿಂದಲೇ 1 to 10 ಕಲಿತು ಹೋಗಿದ್ರೆ ಒಂದೊಂದು ಹೆಮ್ಮೆಯ ವಿಷಯ. ನಮ್ಮ ಗೌರ್ಮೆಂಟ್ ಸ್ಕೂಲ್ ಕೂಡ ಮುಂದೆ ಬರುತ್ತೆ. ಬರೀ ಪ್ರೌಢ ಸ್ಕೂಲ್ ಅಲ್ಲ, ನಮ್ಮ ಗೌರ್ಮೆಂಟ್ ಸ್ಕೂಲು ಎಲ್ಲ ರೀತಿಯ ವ್ಯವಸ್ಥೆ ಇದೆ ಎಂಬುದನ್ನು ನಾವು ತೋರಿಸ್ಕೋಬೇಕಾಗುತ್ತದೆ. ಅದೇ ನಮ್ಮ ಶಾಲೆಯ ಎಲ್ಲ SDMC ಅಧ್ಯಕ್ಷರಿಗೆ ನಾವು ಕೇಳ್ಕೊತೇವೆ. ನಮ್ಮ ಶಾಲೆಯಲ್ಲಿ ಸುಂದರವಾದ ಗಿಡ ಮರಗಳನ್ನು ನೆಡುತ್ತೇವೆ ಮತ್ತು ಶಾಲೆಯ ಸುತ್ತಮುತ್ತ ಪರಿಸರವನ್ನು ಸ್ವಚ್ಛಗೊಳಿಸಬೇಕು. ನಾವು ದಿನಾಲೂ ಬೆಳಗ್ಗೆ 9:30ಕ್ಕೆ ಬಂದು ನಮ್ಮ ಶಾಲೆಯ ಎಲ್ಲ ಆವರಣವನ್ನು ಸ್ವಚ್ಛಗೊಳಿಸ್ತೇವೆ. ಅದನ್ನೆಲ್ಲ ನಿರ್ವಹಿಸ್ಕೊಂಡು ಹೋಗೋರೆ ನಮ್ಮ MADIVALAMMANadagoud ಮೇಡಮ್ ಅವರು. ಅವರಿಲ್ಲ ಅಂದ್ರೆ ಯಾರು, ಅವರೇ ಫಸ್ಟ್ ಬಂದ ಕೇಸಿಂದ ಎಲ್ಲ ನೋಡ್ಕೊಂಡು ಹೋಗ್ತಾರ. ಅವ್ರು ನಮ್ಗೆ ಹೇಳಿದ್ರಿಂದಲೇ ನಾವು ಇನ್ನೊಬ್ರಿಗೆ ಹೇಳ್ಬೇಕಾಗುತ್ತೆ. ಅವರು ಒಂದು ಯಾರೇ ಒಬ್ರು ಇದ್ರು ಒಂದು ಜವಾಬ್ದಾರಿ ವಹಿಸ್ಕೊಂಡ್ರೆ ಅದಕ್ಕೆ ಬೆಲೆ ಇರುತ್ತೆ. ಯಾರಾದ್ರೂ ವಹಿಸ್ಕೊಳ್ಳಿಲ್ಲ ಅಂದ್ರೆ ಅದನ್ನ ಯಾರ ಕಡೆ ಅದ್ರ ಕಡೆ ಗಮನನೇ ಹರಿಸೋದಿಲ್ಲ. ಅವರು ನಮಗೆ ಎಲ್ಲ ಹೇಳ್ತಾರೆ. ನಾವು ಈ ಸಣ್ಣ ನಮ್ಗಿಂತ ಸಣ್ಣ ಮಕ್ಕಳಿಗೂ ಎಲ್ಲ ಹೇಳ್ತೀವಿ. ಅದೇ ರೀತಿ ಎಲ್ಲ ನಾವು ಗ್ರೌಂಡ್ನ ಪರಿಸರವನ್ನು ಸ್ವಚ್ಛ ಮಾಡ್ತೀವಿ. 10 ಗಂಟೆಗೆ ನಮಗೆ ರಾಗಿ ಹಾಲು ಕೊಡ್ತಾರೆ. ನಮ್ಮ ಸರ್ಕಾರ ಅನೇಕ ಯೋಜನೆಗಳನ್ನು ಮಾಡ್ತಾರೆ. ಗೌರ್ಮೆಂಟ್ ಸ್ಕೂಲ್ ಅಂದರೆ ಯಾವುದು ವ್ಯಾಲ್ಯೂ ಇಲ್ಲ, ಮರ್ಯಾದೆ ಇಲ್ಲ ಅನ್ಕೋಬಾರ್ದು. ಅದಕ್ಕೂ ತುಂಬ ಮರ್ಯಾದೆ ಇದೆ. ನಮ್ಗೆ ಆ ರಾಗಿ ಹಾಲು ಕೊಡ್ತೇವೆ. ಮಕ್ಕಳು ತುಂಬ ದಷ್ಟ ಮುಷ್ಟ ಆಗಲಿ. ಮತ್ತು ಮಧ್ಯಾಹ್ನ ಊಟದ ಜೋಡಿ ಚಕ್ಕಿ ಮೊಟ್ಟೆ ಕೊಡ್ತಾರೆ. ಮತ್ತು ಎಲ್ಲ ರೀತಿಯ ಸೌಲಭ್ಯಗಳು ಇದೆ ನಮ್ಮ ಗೌರ್ಮೆಂಟ್ ಸ್ಕೂಲ್ನಲ್ಲಿ. ಮತ್ತು ಯಾವುದೇ ರೀತಿ ಒಂದೊಂದು ವಿಷಯ ಪ್ರಬಂಧ ಇರ್ಬೋದು, ಭಾಷಣ ಇರ್ಬೋದು, ಎಲ್ಲ ವಿಷಯದಲ್ಲೂ ನಮ್ಮ ಮಕ್ಕಳಿಗೆ ಹುರಿದುಂಬಿಸಿ ನೀವು ಮಾಡಿರಿ ಅಂತೇಳಿ ನಮ್ಮ ಎಲ್ಲ ಶಿಕ್ಷಕರು ಹೇಳ್ತಾರೆ. ಮತ್ತು ಎಲ್ಲ ಆಟದ ಗ್ರೌಂಡ್ಗಳಿವೆ. ನಾವು ಯಾವುದೇ ಆಟ ನಮಗೆ ದೈಹಿಕ ಶಿಕ್ಷಕರು ಕೂಡ, BT ವಜ್ರ ಗುರುಗಳು ಕೂಡ ತಮ್ಮ ಆದಷ್ಟು ಅವರು ಸರ್ಕಾರಿ ಪ್ರಾಥಮಿಕ ಶಾಲೆ ಅಧ್ಯಕ್ಷರಾದ್ರು ಅವರು ಬಿಡುವಿನ ಸಮಯದಲ್ಲಿ ಬಂದು ನಮಗೆ ಆಟವನ್ನು ಆಡಿಸ್ತಾರೆ. ಅದೇ ರೀತಿ ನಾವು ಖೋ ಖೋ ಆಟವನ್ನು ನಾವು ಜಾಸ್ತಿ ಇಲ್ಲಿ ನಮ್ಮ ಸ್ಕೂಲಲ್ಲಿ ಆಡ್ತೀವಿ. ಅದೇ ಈ ನಮ್ಮ ಶಾಲೆಯಲ್ಲಿ ಕಲ್ತೋದವರು ಎಲ್ಲ ಒಂದೊಂದು ಜಾಬ್ನಾಗ ಇದ್ದೇ ಅದಾರ. ಗೌರ್ಮೆಂಟ್ ಸ್ಕೂಲ್ ಅಂದರೆ ಅದಕ್ಕೆ ವ್ಯಾಲ್ಯೂ ಇಲ್ಲ ಅನ್ನೋರು ಅದನ್ನೇ ಕೈ ಎತ್ತಿ ಮುಗಿತಾರ. ನಮ್ಮ ಗೌರ್ಮೆಂಟ್ ಸ್ಕೂಲ್ ಆಗಿದೆ ಅಂತ ಹೇಳ್ತೀನಿ. ಅದೇ ರೀತಿ ನಮ್ಮ ಶಾಲೆಯಲ್ಲಿ ದಿನಾಲು ಯಾವ ರೀತಿ ಸ್ವಚ್ಛತವಾಗಿರುವುದನ್ನು ಸ್ವಚ್ಛತಾ ಪಖವಾಡವನ್ನು ಮೊನ್ನೆ ಮಾಡಿದರು ನಮ್ಮ ನಾಡಗೋಡ್ ಮೇಡಮ್ ಅವರು. ಅದ್ರ ಬಗ್ಗೆ ಎಲ್ಲ ವಿಷಯವನ್ನು ನಮ್ಮ ಮಕ್ಕಳಿಗೆಲ್ಲ ತಿಳಿಸಿದ್ರು. ಯಾವುದೇ ಒಂದು ನಮ್ಮ ಶಾಲೆಯಲ್ಲಿ ಪ್ರತಿಯೊಂದು ವಿಷಯದಲ್ಲೂ ಜವಾಬ್ದಾರಿಯನ್ನು ಹೊರೋರಂದ್ರೆ ಈ ಮೇಡಮ್ ಅವರು. ಇವ್ರು ಬಿಟ್ಟರೆ ಮತ್ತೆ ಯಾರು ಹೊರೋಕೆ ಹೋಗಲ್ಲ, ಅದನ್ನು ನಿಭಾಯಿಸೋಕೆ ಅವ್ರಿಗೆ ಆಗೋದಿಲ್ಲ ಅಂತ ಹೇಳ್ತೀನಿ. ಮತ್ತು ಅವರೆಲ್ಲ ಸ್ವಚ್ಛತೆಯನ್ನು ಯಾವ ರೀತಿ ಇರಬೇಕು, ಯಾವ ರೀತಿ ಮಾಡಬೇಕು, ನಾವು ಯಾವ ರೀತಿ ಪರಿಸರವನ್ನು ಅವರಿಗೆ ಹೇಳ್ಬೇಕಂದ್ರೆ ಪರಿಸರ ಪ್ರೇಮಿ ಅಂತಲೇ ಕರಿಬೇಕು. ಯಾಕಂದ್ರೆ ದಿನಾಲು ಪ್ರತಿಯೊಂದು ಕಸ ಕಂಡ್ರು ಪ್ರತಿಯೊಂದನ್ನು ಸ್ವಚ್ಛ ಮಾಡಿರಿ ಸ್ವಚ್ಛ ಮಾಡಿರಿ ಅಂತ ಹೇಳ್ತಾರೆ. ನಾವೆಲ್ಲ ಮನೆ ಇನ್ನು ವೈಯಕ್ತಿಕ ಸ್ವಚ್ಛತೆ ಕೂಡ ನಾವು ಮಾಡ್ಕೋಬೇಕು. ತಲೆ ಬಚ್ಕೋದು, ಎಣ್ಣೆ ಹಚ್ಕೋದು, ಸ್ವಚ್ಛವಾಗಿ ಸ್ಕೂಲ್ಗೆ ಬರೋದು, ಯೂನಿಫಾರ್ಮ್ ಹಾಕೊಂಡ್ ಬರಬೇಕು. ಇಷ್ಟೇ ನಾನು ಮಾಡ್ತೀನಿ.
ತಮ್ಮ ಆರೋಗ್ಯಕರ ಶಾಲೆ ಹೇಗಿರಬೇಕು ಅಂತ ತಮ್ಮ ಊಹಾತ್ಮಕ ಲೋಕದಲ್ಲಿ ಊಹಾತ್ಮಕ ಲೋಕಕ್ಕೆ ಹೋಗಿ ಉತ್ತಮವಾದ ಶಾಲೆ ಹೇಗಿರಬೇಕು ಅನ್ನೋ ವಿಚಾರವನ್ನು ಕುರಿತು ಸುಂದರವಾಗಿ ತನ್ನ ವಿಷಯವನ್ನು ಪ್ರಸ್ತುತಪಡಿಸಿ ಎಲ್ಲರಿಗೆ ಮನಮುಟ್ಟುವ ಹಾಗೆ ಹೇಳಿದಂಥ ವಿದ್ಯಾರ್ಥಿ ಸೌಮ್ಯದವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇವೆ. ನಮ್ಮದೊಂದು ಕನಸಿನ ಶಾಲೆ ಹೇಗಿರಬೇಕು ಅಂತ ಒಂದು ಶಾಲೆ ಚಿತ್ರ ಅಂಟಿಸಿದ್ದಾರೆ ಅವರು. ಹೀಗಿರಬೇಕು ನಮ್ಮ ಶಾಲೆ ಅನ್ನುವಂಥದ್ದು. ಶಾಲೆ, ಸರ್ಕಾರಿ ಶಾಲೆ ಹೇಗಿರಬೇಕು? ಸರ್ಕಾರಿ ಶಾಲೆ ಅಂದರೆ ನಾವು ಎಲ್ಲರೂ ಒಂದು ಮಟ್ಟಕ್ಕೆ ಪಾಲಕರು ತಿಳ್ಕೊಂಡಿವಿ ಅಲ್ಲೇನದ ಅಂತ. ಅಲ್ಲೇನಿಲ್ಲ, ಎಲ್ಲ ಇರೋದೇ ಸರ್ಕಾರಿ ಶಾಲೆ ಒಳಗೆ. ಹಾಗಾಗಿ ನಾವು ಸರ್ಕಾರಿ ಶಾಲೆಗೆ ಮೊದಲು ಬಂದು ನೋಡ್ರಿ ಏನೇನದ ಅನ್ನೋದನ್ನು ತಿಳ್ಕೊಂಡ್ಮೇಲೆ ನಾವೇನು ಮಾಡ್ಬೇಕು, ಅದ್ರ ಬಗ್ಗೆ ಮಾತಾಡಬೇಕು. ಅದಕ್ಕೆ ಆರೋಗ್ಯಕರವಾದ ಶಾಲೆ ಇದ್ದರೂ ಕೂಡ ಆರೋಗ್ಯಕರವಾದ ಶಾಲೆ ಎಲ್ಲಿರ್ತದ ಅಲ್ಲಿ ಆರೋಗ್ಯಕರವಾದ ಮಕ್ಕಳು ಇದ್ದೇ ಇರ್ತಾರೆ. ಆರೋಗ್ಯಕರವಾದ ಮಕ್ಕಳು ಎಲ್ಲಿರ್ತಾರ ಅಲ್ಲಿ ಆರೋಗ್ಯಕರ ಮಕ್ಕಳಿಂದ ಉತ್ತಮವಾದ ವಿಚಾರಗಳು ಹೊರಗೆ ಬರ್ತಾವೆ. ಯಾವಾಗ ಉತ್ತಮವಾದ ವಿಚಾರಗಳು ಹೊರಗೆ ಬರ್ತಾ ಹೋಗ್ತಾವೋ ಆವಾಗ ಆ ಕುಟುಂಬ, ಆ ಶಾಲೆ, ಆ ಸಮಾಜ, ಆ ಒಂದು ತಾಲೂಕು, ಆ ಜಿಲ್ಲೆ ಅಭಿವೃದ್ಧಿ ಆಗ್ತಾ ಹೋಗ್ತದೆ. ನಾವು ನಮ್ಮದೇ ಆಗಿರುವಂಥ ಅಭಿವೃದ್ಧಿ ಬೆಳೆಸ್ಕೊಂಡು ಶಾಲೆಯಿಂದ ಮಕ್ಕಳು ಹೊರಗೆ ಹೋಗ್ತಾರೆ. ಉತ್ತಮವಾದ ಇದೇ ಶಾಲೆಯಲ್ಲಿ ಕಲ್ತಂಥ ಎಷ್ಟೋ ಜನ, ಸರ್ಕಾರಿ ಶಾಲೆಯಲ್ಲಿ ಕಲ್ತಂಥ ಎಷ್ಟೋ ಜನ ವಿದ್ಯಾರ್ಥಿಗಳು ಇವತ್ತು ದೊಡ್ಡ ದೊಡ್ಡ ಹುದ್ದೆಯಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ, ಜೀವನೋಪಾಯವನ್ನು ಕಟ್ಟಿಕೊಂಡಿದ್ದಾರೆ. ಹಾಗಾಗಿ ನಾವೆಲ್ಲರೂ ಸರ್ಕಾರಿ ಶಾಲೆಗೆ ಬಂದು ಸರ್ಕಾರಿ ಶಾಲೆಯ ಕನಸನ್ನು ನನಸು ಮಾಡೋಣ, ಇಂಥ ಸುಂದರವಾದ ಆರೋಗ್ಯಕರ ಶಾಲೆಯನ್ನಾಗಿ ಮಾಡೋಣ ಅನ್ನೋ ಮಾತನ್ನು ಹೇಳಿದಂಥ ವಿದ್ಯಾರ್ಥಿಗೆ ಮತ್ತೊಮ್ಮೆ ತುಂಬ ಹೃದಯದ ಧನ್ಯವಾದಗಳನ್ನು.